ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸದ ಅಂತ್ಯದ ನಂತರ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಈ ತಿಂಗಳ ನವೆಂಬರ್ ಇಪ್ಪತ್ತೊಂದರಿಂದ ಮಾರ್ಗಶಿರ ಮಾಸ ಪ್ರಾರಂಭವಾಗುತ್ತದೆ. ಮಾರ್ಗಶಿರ ಮಾಸದ ಗುರುವಾರಗಳನ್ನು ಲಕ್ಷ್ಮೀ ವಾರಗಳು ಎಂದು ಪರಿಗಣಿಸಲಾಗುತ್ತದೆ. ಮಾರ್ಗಶಿರ ಮಾಸವು ಬಹಳಷ್ಟು ವಿಶಿಷ್ಟತೆಯನ್ನು ಹೊಂದಿದೆ. ಏಕೆಂದರೆ ಈ ಮಾರ್ಗಶಿರ ಮಾಸದ ಗುರುವಾರಗಳಂದು ತನ್ನನ್ನು ಪೂಜಿಸುವವರಿಗೆ ಲಕ್ಷ್ಮೀ ದೇವಿಯು ತಕ್ಷಣವೇ ಬಯಸಿದ ವರಗಳನ್ನು ನೀಡುತ್ತಾಳೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಈ ಮಾರ್ಗಶಿರ ಮಾಸದಲ್ಲಿ ಎಷ್ಟು ಲಕ್ಷ್ಮೀ ವಾರಗಳು ಬಂದಿವೆ, ಪೂಜಾ ವಿಧಾನ ಮತ್ತು ಅನುಸರಿಸಬೇಕಾದ ನಿಯಮಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಲ್ಲದೆ ಈ ವಿಡಿಯೋ ನೋಡುವ ಮೊದಲು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ನೀವು ವಿಡಿಯೋ ಇಷ್ಟಪಟ್ಟರೆ ಈ ವಿಡಿಯೋವನ್ನು ಇನ್ನೂ ಕೆಲವು ಜನರಿಗೆ ತಲುಪಲು ಒಂದು ಸಣ್ಣ ಲೈಕ್ ನೀಡಿ. ಇದಲ್ಲದೆ ಇದು ನಮಗೆ ಸ್ವಲ್ಪ ಪ್ರೇರಣೆ ನೀಡುತ್ತದೆ. ಈ ತಿಂಗಳು ಮಾರ್ಗಶಿರ ಮಾಸವು ನವೆಂಬರ್ ಇಪ್ಪತ್ತೊಂದರ ಶುಕ್ರವಾರದಂದು ಪಾಡ್ಯಮಿ ತಿಥಿಯಿಂದ ಪ್ರಾರಂಭವಾಗಿ ಡಿಸೆಂಬರ್ ಹತ್ತೊಂಬತ್ತರಂದು ಕೊನೆಗೊಳ್ಳುತ್ತದೆ. ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯು ವೈಕುಂಠದಿಂದ ಇಳಿದು ಭೂಮಿಯಲ್ಲಿ ಸಂಚರಿಸುತ್ತಾಳೆ, ತನ್ನನ್ನು ಪೂಜಿಸುವ ಭಕ್ತರನ್ನು ಆಶೀರ್ವದಿಸುತ್ತಾಳೆ ಮತ್ತು ಅಷ್ಟೈಶ್ವರ್ಯಗಳನ್ನು ದಯಪಾಲಿಸುತ್ತಾಳೆ. ಈ ತಿಂಗಳ ಗುರುವಾರಗಳನ್ನು ಲಕ್ಷ್ಮೀ ವಾರಗಳು ಎಂದು ಪರಿಗಣಿಸಲಾಗುತ್ತದೆ. ಮಾರ್ಗಶಿರ ಮಾಸವು ಹಲವು ವಿಶೇಷತೆಗಳನ್ನು ಹೊಂದಿದೆ. ಶ್ರಾವಣ ಮಾಸದ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವಂತೆಯೇ ಈ ಮಾರ್ಗಶಿರ ಮಾಸದ ಗುರುವಾರದಂದು ಎಲ್ಲರೂ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮಾರ್ಗಶಿರ ಮಾಸದ ಪ್ರತಿ ಗುರುವಾರ ಲಕ್ಷ್ಮೀ ದೇವಿಗೆ ಅತ್ಯಂತ ಮಂಗಳಕರವಾಗಿದೆ. ಇದನ್ನು ಮಾರ್ಗಶಿರ ಲಕ್ಷ್ಮೀ ವರ ವ್ರತ ಎಂದು ಕರೆಯಲಾಗುತ್ತದೆ. ಈ ವ್ರತವನ್ನು ಆಚರಿಸುವುದರಿಂದ ಸಂಪತ್ತು, ಸಮೃದ್ಧಿ ಮತ್ತು ಆರೋಗ್ಯ ಸಿಗುತ್ತದೆ ಎಂದು ಆಳವಾಗಿ ನಂಬಲಾಗಿದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಐದು ಲಕ್ಷ್ಮೀ ಗುರುವಾರಗಳಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವವರು ನಿಯಮಗಳು ಮತ್ತು ನಿಬಂಧನೆಗಳೊಂದಿಗೆ ಲಕ್ಷ್ಮೀ ದೇವಿಯು ಬಯಸಿದ ವರಗಳನ್ನು ನೀಡುವುದಾಗಿ ಮತ್ತು ಇಡೀ ಕುಟುಂಬಕ್ಕೆ ಅಷ್ಟಲಕ್ಷ್ಮಿಯ ಮಹಿಮೆಯನ್ನು ನೀಡುವುದಾಗಿ ಭರವಸೆ ನೀಡಿದ್ದಾಳೆ. ಆದರೆ ಪ್ರತಿ ವರ್ಷ ಮಾರ್ಗಶಿರ ಮಾಸದಲ್ಲಿ ಐದು ಲಕ್ಷ್ಮೀ ಗುರುವಾರಗಳು ಬರುತ್ತವೆ. ಆದರೆ ಈ ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಕೇವಲ ನಾಲ್ಕು ಲಕ್ಷ್ಮೀ ಗುರುವಾರಗಳು ಮಾತ್ರ ಬಂದಿವೆ. ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಒಬ್ಬರು ಐದು ಲಕ್ಷ್ಮೀ ಗುರುವಾರಗಳಿಗೆ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಮತ್ತು ಐದು ಗುರುವಾರಗಳಿಗೆ ಲಕ್ಷ್ಮೀ ದೇವಿಯನ್ನು ಹೇಗೆ ಪೂಜಿಸಬೇಕು ಎಂಬುದರ ಬಗ್ಗೆ ಅನೇಕ ಜನರಿಗೆ ಅನುಮಾನಗಳಿವೆ. ಈ ತಿಂಗಳು ನಾಲ್ಕು ಲಕ್ಷ್ಮೀ ಗುರುವಾರಗಳು ಬಂದರೆ ಐದನೇ ವಾರಕ್ಕೆ ಪುಷ್ಯ ಮಾಸದ ಮೊದಲ ಗುರುವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಆದ್ದರಿಂದ ಇದು ಐದು ಲಕ್ಷ್ಮೀ ವಾರಗಳ ಕಾಲ ದೇವಿಯನ್ನು ಪೂಜಿಸಿದಂತೆ ಇರುತ್ತದೆ. ಆದ್ದರಿಂದ ಮೊದಲು ಐದು ಲಕ್ಷ್ಮೀ ವಾರಗಳು ಯಾವಾಗ ಬಂದವು ಎಂಬುದನ್ನು ಕಂಡುಹಿಡಿಯೋಣ. ಮೊದಲ ಲಕ್ಷ್ಮೀ ಗುರುವಾರ ನವೆಂಬರ್ ಇಪ್ಪತ್ತೇಳು ರಂದು ಬಂದಿತು. ಎರಡನೇ ಲಕ್ಷ್ಮೀ ಗುರುವಾರ ಡಿಸೆಂಬರ್ ನಾಲ್ಕು ರಂದು ಬಂದಿತು. ಮೂರನೇ ಲಕ್ಷ್ಮೀ ವಾರ ಡಿಸೆಂಬರ್ ಹನ್ನೊಂದು ರಂದು ಬಂದಿತು. ನಾಲ್ಕನೇ ಲಕ್ಷ್ಮೀ ವಾರ ಡಿಸೆಂಬರ್ ಹದಿನೆಂಟು ರಂದು ಬಂದಿತು. ಅಂತಿಮವಾಗಿ ಐದನೇ ಲಕ್ಷ್ಮೀ ವಾರ ಪುಷ್ಯ ಮಾಸದ ಮೊದಲ ಗುರುವಾರ ಅಂದರೆ ಡಿಸೆಂಬರ್ ಇಪ್ಪತ್ತೈದು ರಂದು ಬಂದಿತು. ಈ ಐದು ಲಕ್ಷ್ಮೀ ಗುರುವಾರಗಳಲ್ಲಿ ಪ್ರತಿಯೊಂದನ್ನು ಎಲ್ಲರೂ ಪೂಜಿಸಬೇಕು. ಆದಾಗ್ಯೂ ಮಹಿಳೆಯರಿಗೆ ನಿಮ್ಮ ಋತುಚಕ್ರದ ನಡುವೆ ಬಂದರೆ ಲಕ್ಷ್ಮೀ ವಾರವನ್ನು ಕಳೆದುಕೊಳ್ಳುವ ಸಾಧ್ಯತೆಯಿರುತ್ತದೆ. ಅಂತಹ ಜನರಿಗೆ ನಿಮ್ಮ ಮನೆ ಮಾಲೀಕರು ಪೂಜಾ ಕೋಣೆಯಲ್ಲಿ ಸಣ್ಣ ತುಪ್ಪದ ದೀಪವನ್ನು ಹಚ್ಚಿದರೆ ಸಾಕು. ಈ ಐದು ಲಕ್ಷ್ಮೀ ಗುರುವಾರಗಳಂದು ಲಕ್ಷ್ಮೀ ದೇವಿಗೆ ವಿವಿಧ ರೀತಿಯ ನೈವೇದ್ಯಗಳನ್ನು ಅರ್ಪಿಸಿ ಪೂಜಿಸಬೇಕು. ಮೊದಲ ಲಕ್ಷ್ಮೀ ಗುರುವಾರ ಅಂದರೆ ನವೆಂಬರ್ ಇಪ್ಪತ್ತೇಳರಂದು ಲಕ್ಷ್ಮೀ ದೇವಿಗೆ ಪುಳಿಯೋಗರೆ ನೈವೇದ್ಯವಾಗಿ ಅರ್ಪಿಸಬೇಕು. ಅದೇ ರೀತಿ ಎರಡನೇ ಲಕ್ಷ್ಮೀ ಗುರುವಾರ ಮೊಸರನ್ನ ಅನ್ನು ಅದೇ ರೀತಿಯಲ್ಲಿ ಅರ್ಪಿಸಬೇಕು. ಮೂರನೇ ಲಕ್ಷ್ಮೀ ಗುರುವಾರ ಕೇಸರಿಬಾತ್ ಮತ್ತು ಬೆಲ್ಲದನ್ನ ಅನ್ನು ಅರ್ಪಿಸಬೇಕು. ನಾಲ್ಕನೇ ಲಕ್ಷ್ಮೀ ವಾರದಲ್ಲಿಯೂ ಸಹ ಚಿತ್ರಾನ್ನ ಮತ್ತು ಅವಲಕ್ಕಿ ಅರ್ಪಿಸಬೇಕು. ಕೊನೆಯದಾಗಿ ಐದನೇ ಲಕ್ಷ್ಮೀ ವಾರದಲ್ಲಿ ಒಬ್ಬಟ್ಟು ಅರ್ಪಿಸಬೇಕು. ಈಗ ಈ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಯಾವ ನಿಯಮಗಳನ್ನು ಅನುಸರಿಸಬೇಕು ಎಂದು ತಿಳಿಯೋಣ. ಕಾರ್ತಿಕ ಮಾಸದಲ್ಲಿ ಶಿವನನ್ನು ಪೂಜಿಸುವಂತೆಯೇ ಈ ಮಾರ್ಗಶಿರ ಮಾಸದಲ್ಲಿ ಪ್ರತಿದಿನ ಲಕ್ಷ್ಮೀ ಮತ್ತು ವಿಷ್ಣುವನ್ನು ಪೂಜಿಸಬೇಕು. ನೀವು ಪ್ರತಿದಿನ ದೀಪಗಳನ್ನು ಪೂಜಿಸದಿದ್ದರೂ ನೀವು ಪ್ರತಿ ಗುರುವಾರ ಖಂಡಿತವಾಗಿಯೂ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಈ ಐದು ಲಕ್ಷ್ಮೀ ಗುರುವಾರಗಳಂದು ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಇಡೀ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಆದರೆ ಗುರುವಾರ ಸ್ನಾನ ಮಾಡುವಾಗ ತಲೆಗೆ ಶಾಂಪೂ ಹಚ್ಚಬಾರದು. ಅಲ್ಲದೆ ಈ ಲಕ್ಷ್ಮೀ ವಾರಗಳಲ್ಲಿ ಯಾರೂ ತಲೆಗೆ ಎಣ್ಣೆ ಹಚ್ಚಬಾರದು. ಪ್ರತಿ ಗುರುವಾರ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಮನೆಯಾದ್ಯಂತ ಅರಿಶಿನ ನೀರನ್ನು ಸಿಂಪಡಿಸಬೇಕು. ಅಲ್ಲದೆ ಬಾಗಿಲಿನ ಕಂಬಗಳಿಗೆ ಅರಿಶಿನವನ್ನು ಹಚ್ಚಿ ಮನೆಯ ಮುಂದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸಬೇಕು. ಈ ಮಾರ್ಗಶಿರ ಮಾಸದಲ್ಲಿ ಎಲ್ಲರೂ ಖಂಡಿತವಾಗಿಯೂ ಒಂದು ತಿಂಗಳ ಕಾಲ ಮನೆಯ ಮುಂದೆ ರಂಗೋಲಿ ಬಿಡಿಸಬೇಕು. ಲಕ್ಷ್ಮೀ ದೇವಿ ಇರುತ್ತಾಳೆ. ಮನೆಯ ಮುಂದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸಬೇಕು. ಈ ಮಾರ್ಗಶಿರ ಮಾಸದಲ್ಲಿ ನಿಮ್ಮ ಮನೆಯ ಮುಂದೆ ರಂಗೋಲಿ ಇಲ್ಲದಿದ್ದರೆ ವೇದ ವಿದ್ವಾಂಸರು ಲಕ್ಷ್ಮೀ ದೇವಿ ಹೊರಗೆ ಹೋಗುತ್ತಾಳೆ ಎಂದು ಹೇಳುತ್ತಾರೆ. ಆದ್ದರಿಂದ ಎಲ್ಲರೂ ಇದನ್ನು ನೆನಪಿನಲ್ಲಿಟ್ಟುಕೊಂಡು ಪ್ರತಿದಿನ ಬಾಗಿಲಿನ ಮುಂದೆ ರಂಗೋಲಿ ಇಡಬೇಕು. ಬೆಳಿಗ್ಗೆ ಸೂರ್ಯ ಉದಯಿಸುವ ರಂಗೋಲಿ ಮೊದಲು ಮನೆಯ ಮುಂದೆ ಇಡಬೇಕು. ಆದರೆ ರಾತ್ರಿಯಲ್ಲಿ ರಂಗೋಲಿ ಹಾಕಬಾರದು ಎಂಬುದನ್ನು ನೆನಪಿಡಿ. ಈ ತಿಂಗಳಲ್ಲಿ ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸುವುದರಿಂದ ಲಕ್ಷ್ಮೀ ದೇವಿಯ ಸಣ್ಣ ಚಿತ್ರ ಅಥವಾ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಪ್ರತಿ ಲಕ್ಷ್ಮೀ ಗುರುವಾರದಂದು ನೀವು ಲಕ್ಷ್ಮೀ ದೇವಿಗೆ ಹಾಲಿನ ಅಭಿಷೇಕ ಮಾಡಿ ನಮಸ್ಕಾರ ಮಾಡಿದರೆ ಲಕ್ಷ್ಮೀ ದೇವಿಯು ತುಂಬಾ ಸಂತೋಷಪಡುತ್ತಾಳೆ. ಇದು ಸಂತೋಷದ ಸಂಗತಿ. ಈಗ ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮಹಿಳೆಯರು ಸಾಂಪ್ರದಾಯಿಕ ಬಟ್ಟೆಗಳನ್ನು ಧರಿಸಬೇಕು. ಅವರು ತಮ್ಮ ಪಾದಗಳಿಗೆ ಅರಿಶಿನವನ್ನು ಹಚ್ಚಿಕೊಳ್ಳಬೇಕು, ಕೈಗಳಿಗೆ ಮಣ್ಣಿನ ಬಳೆಗಳನ್ನು ಧರಿಸಬೇಕು, ಮಣಿಕಟ್ಟಿನ ಮೇಲೆ ಒಂದು ಹನಿ ಕುಂಕುಮವನ್ನು ಹಾಕಿಕೊಳ್ಳಬೇಕು ಮತ್ತು ಪೂರ್ಣ ಆಕೃತಿಯ ಮಹಿಳೆಯಂತೆ ವೇಷ ಧರಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಕೆಂಪು ಗುಲಾಬಿಗಳು ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದವು. ಆದ್ದರಿಂದ ಗುಲಾಬಿಗಳಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಅದೃಷ್ಟವನ್ನು ತರುತ್ತದೆ. ಲಕ್ಷ್ಮೀ ವಾರಗಳ ಅವಧಿಯಲ್ಲಿ ಪೂಜಿಸುವ ಮಹಿಳೆಯರು ಬೆಳಗಿನ ಪೂಜೆ ಮುಗಿಯುವವರೆಗೆ ಯಾವುದೇ ಆಹಾರವನ್ನು ಸೇವಿಸಬಾರದು. ಪೂಜೆ ಮುಗಿದ ನಂತರವೇ ಅವರು ಆಹಾರವನ್ನು ಸೇವಿಸಬೇಕು.
ಮೊದಲ ಪೂಜೆಯನ್ನು ಗಣಪತಿಗೆ ಮಾಡಬೇಕು, ಆದ್ದರಿಂದ ಅರಿಶಿನವನ್ನು ಬಳಸಬಾರದು. ಗಣಪತಿಯನ್ನು ಮಾಡಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಹಳದಿ ಗಣಪತಿಯನ್ನು ಪ್ರತಿಷ್ಠಾಪಿಸಿ, ಗಣಪತಿಗೆ ಹೂವುಗಳನ್ನು ಅರ್ಪಿಸಿ, ಅವಳಿಗೆ ನಮಸ್ಕರಿಸಿ, ನಂತರ ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಈ ಲಕ್ಷ್ಮೀ ಗುರುವಾರಗಳಂದು ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡುವುದು ಕಡ್ಡಾಯವಾಗಿದೆ. ಲಕ್ಷ್ಮೀ ದೇವಿಯ ಮುಂದೆ ಎರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ದೇವಿಯನ್ನು ಪೂಜಿಸಿ. ಸಾಮಾನ್ಯವಾಗಿ ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ನಾವು ಹಿತ್ತಾಳೆಯ ಪಿರಮಿಡ್ಗಳಲ್ಲಿ ದೀಪಾರಾಧನೆ ಮಾಡುತ್ತೇವೆ. ಆದಾಗ್ಯೂ ಹಿಟ್ಟಿನ ದೀಪಗಳು ಅತ್ಯಂತ ಶಕ್ತಿಶಾಲಿ ದೀಪಗಳಲ್ಲಿ ಒಂದಾಗಿರುವುದರಿಂದ ಪ್ರತಿ ಲಕ್ಷ್ಮೀ ಗುರುವಾರದಂದು ಎರಡು ಹಿಟ್ಟಿನ ದೀಪಗಳನ್ನು ಬೆಳಗಿಸಿ ಮತ್ತು ಪ್ರತಿ ದೀಪದಲ್ಲಿ ಐದು ಬತ್ತಿಗಳನ್ನು ಹಾಕಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ನೀವು ಪೂಜೆ ಮಾಡಿದರೆ ನಿಮ್ಮ ಪೂಜೆಗೆ ಎರಡು ಪಟ್ಟು ಪುಣ್ಯ ಸಿಗುತ್ತದೆ. ನೀವು ಮಣ್ಣಿನ ಪಿರಮಿಡ್ನಲ್ಲಿ ದೀಪವನ್ನು ಇಟ್ಟು ಪೂಜಿಸಬಹುದು. ನೀವು ಲಕ್ಷ್ಮೀ ದೇವಿಗೆ ತಾಂಬೂಲವನ್ನು ಅರ್ಪಿಸಬೇಕು. ನೀವು ಸಾಧ್ಯವಾದರೆ ಪ್ರತಿ ಲಕ್ಷ್ಮೀ ವಾರದಲ್ಲಿ ಮನೆಯಲ್ಲಿ ಪೂಜೆ ಮಾಡಿ ಮತ್ತು ಮುತ್ತೈದೆಯನ್ನು ನಿಮ್ಮ ಮನೆಗೆ ಆಹ್ವಾನಿಸಿ ಅವರಿಗೆ ತಾಂಬೂಲವನ್ನು ಅರ್ಪಿಸಿ. ಈ ರೀತಿಯಾಗಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಶ್ರೀ ಸೂಕ್ತ ಕನಕಧಾರ ಸ್ತೋತ್ರ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಪಠಿಸಿ. ಪ್ರತಿ ಗುರುವಾರ ಕನಕಧಾರ ಸ್ತೋತ್ರ ಲಕ್ಷ್ಮೀ ಅಷ್ಟೋತ್ತರ ಪಠಿಸುವುದು ತುಂಬಾ ಒಳ್ಳೆಯದು. ಆದರೆ ಶ್ರೀ ಸೂಕ್ತ ಕನಕಧಾರ ಸ್ತೋತ್ರವನ್ನು ಪಠಿಸಲು ಸಾಧ್ಯವಾಗದವರು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಪಠಿಸಬಹುದು. ಬೀಜ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಜಪಿಸಿ ಅಥವಾ ಓಂ ಮಹಾಲಕ್ಷ್ಮಿಯೇ ಚ ವಿದ್ಮಹೇ ವಿಷ್ಣು ಪತ್ನಿಯೇ ಚ ಧೀಮಹಿ ತನ್ನು ಲಕ್ಷ್ಮೀ ಪ್ರಚೋದಯಾತ್. ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸಿ. ಈ ರೀತಿ ಲಕ್ಷ್ಮೀ ದೇವಿಯನ್ನು ದಿನಕ್ಕೆ ಎರಡು ಬಾರಿ ಬೆಳಗ್ಗೆ ಮತ್ತು ಸಂಜೆ ಐದು ಲಕ್ಷ್ಮೀ ವಾರಗಳ ಕಾಲ ಪೂಜಿಸಬೇಕು. ತುಳಸಿ ಕೋಟೆಯನ್ನು ಪೂಜಿಸಬೇಕು. ತುಳಸಿ ಕೋಟೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಐದು ಪ್ರದಕ್ಷಿಣೆಗಳನ್ನು ಮಾಡಬೇಕು. ಅಪಾರ ಸಂಪತ್ತನ್ನು ಬಯಸುವವರು ಪ್ರತಿ ಲಕ್ಷ್ಮೀ ಗುರುವಾರ ತುಳಸಿ ಗಿಡಕ್ಕೆ ಹಸಿ ಹಾಲನ್ನು ಅರ್ಪಿಸಿ ಪ್ರದಕ್ಷಿಣೆಗಳನ್ನು ಮಾಡಬೇಕು. ಆರ್ಥಿಕವಾಗಿ ಅದು ಉತ್ತಮವಾಗಿರುತ್ತದೆ. ಅಭಿವೃದ್ಧಿ. ಅಲ್ಲದೆ ಪ್ರತಿ ಗುರುವಾರ ಸಂಜೆ ಮನೆಯ ಮುಂದೆ ಎರಡು ದೀಪಗಳನ್ನು ಬೆಳಗಿಸಬೇಕು. ಈ ಮಾರ್ಗಶಿರ ಮಾಸದ ಪ್ರತಿ ಗುರುವಾರ ಒಬ್ಬರು ತುಂಬಾ ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿರಬೇಕು. ಈ ತಿಂಗಳ ಪ್ರತಿ ಗುರುವಾರ ಒಬ್ಬರು ತಲೆಗೆ ಎಣ್ಣೆ ಹಚ್ಚಬಾರದು. ಅಲ್ಲದೆ ಒಬ್ಬರು ಕೂದಲನ್ನು ಬಾಚಿಕೊಳ್ಳಬಾರದು ಅಥವಾ ಸಿಕ್ಕು ಹಾಕಬಾರದು. ಪ್ರತಿ ಗುರುವಾರ ಮಹಿಳೆಯರು ತಣ್ಣೀರಿನಿಂದ ಸ್ನಾನ ಮಾಡಿ ತಮ್ಮ ಕೂದಲನ್ನು ಗಂಟು ಹಾಕಬಾರದು. ಇದಲ್ಲದೆ ಅವರು ಕೂದಲನ್ನು ಬಾಚಿಕೊಳ್ಳಬಾರದು ಅಥವಾ ಬಿಡಿಸಿಕೊಳ್ಳಬಾರದು. ಅಲ್ಲದೆ ಮಧ್ಯಾಹ್ನ ಮಲಗಬಾರದು. ಪ್ರತಿ ಗುರುವಾರ ಗಂಡ ಮತ್ತು ಹೆಂಡತಿಯರು ಬ್ರಹ್ಮಚರ್ಯವನ್ನು ಆಚರಿಸಬೇಕು. ನಿಮ್ಮ ಪೂಜಾ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಒಂದು ತಿಂಗಳು ಹಳದಿ ಕುಂಕುಮವನ್ನು ಇಡಬೇಕು ಎಂಬುದನ್ನು ನೆನಪಿಡಿ. ಮಹಿಳೆಯರು ನಿಮ್ಮ ಪೂಜಾ ಕೋಣೆಯಲ್ಲಿನ ಕುಂಕುಮವನ್ನು ತಮ್ಮ ಮಂಗಳಸೂತ್ರದ ಮೇಲೆ ಹಾಕಿದರೆ ಅದು ದೀರ್ಘಕಾಲೀನ ಶುಭವನ್ನು ತರುತ್ತದೆ. ಕಲ್ಲು ಉಪ್ಪು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿರುವುದರಿಂದ ಗಾಜಿನ ಬಟ್ಟಲಿನಲ್ಲಿ ಉಪ್ಪನ್ನು ತುಂಬಿಸಿ ನಿಮ್ಮ ಮನೆಯ ಈಶಾನ್ಯದಲ್ಲಿ ಇರಿಸಿ.
ವಾರಕ್ಕೊಮ್ಮೆ ಉಪ್ಪನ್ನು ಬದಲಾಯಿಸಿ. ನೀವು ನಿಮ್ಮ ಮನೆಯ ಈಶಾನ್ಯದಲ್ಲಿ ಕಲ್ಲು ಉಪ್ಪನ್ನು ಇಟ್ಟರೆ ನಿಮ್ಮ ಮನೆಯಲ್ಲಿರುವ ಬಡತನದ ದೇವತೆ ಹೊರಟು ಹೋಗುತ್ತಾಳೆ ಮತ್ತು ಲಕ್ಷ್ಮೀ ದೇವಿಯು ತಕ್ಷಣ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಲಕ್ಷ್ಮೀ ದೇವಿ ಅದನ್ನು ಹೋಗಲಾಡಿಸಲು ಸ್ವಚ್ಛವಾದ ಸ್ಥಳದಲ್ಲಿ ಮಾತ್ರ ಸಾಧ್ಯ. ಆದ್ದರಿಂದ ಪ್ರತಿ ಗುರುವಾರ ಬೆಳಿಗ್ಗೆ ಮನೆ ಮತ್ತು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಬೇಕು. ಲಕ್ಷ್ಮಿಯ ಪಾದದ ಗುರುತುಗಳನ್ನು ಪೂಜಾ ಮಂಟಪದಲ್ಲಿ ಮೂರು ಬೆರಳುಗಳಿಂದ ಇಡಬೇಕು. ಪೂಜೆಯ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಕನಿಷ್ಠ ಐದು ಅಥವಾ ಹನ್ನೊಂದು ಕಮಲದ ಬೀಜಗಳನ್ನು ಅರ್ಪಿಸಿ ನಂತರ ಅವುಗಳನ್ನು ಹೊರತೆಗೆದು ಬೀರುವಿನಲ್ಲಿ ಇಡುವುದರಿಂದ ನಿಮಗೆ ಅಪ್ಲೈಶ್ವರ್ಯ. ಅಲ್ಲದೆ ಪ್ರತಿ ಗುರುವಾರ ಮನೆಯ ಮುಂದೆ ಎರಡು ದೀಪಗಳನ್ನು ಬೆಳಗಿಸಬೇಕು. ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಗುರುವಾರಗಳಂದು ಬಡವರಿಗೆ ಅಥವಾ ಅರ್ಹರಿಗೆ ಧಾನ್ಯಗಳು, ಬಟ್ಟೆಗಳು, ಹಾಲು ಅಥವಾ ಆಹಾರವನ್ನು ದಾನ ಮಾಡುವುದರಿಂದ ನಿಮಗೆ ಲಕ್ಷ್ಮೀ ಮತ್ತು ನಾರಾಯಣನ ಆಶೀರ್ವಾದ ಸಿಗುತ್ತದೆ. ಮನೆಯಲ್ಲಿ ಲಕ್ಷ್ಮೀ ದೇವಿ ಇದ್ದಾಳೆ. ಮಾರ್ಗಶಿರ ಮಾಸದಲ್ಲಿ ಈ ರೀತಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿದರೆ ನಿಮ್ಮ ಜನ್ಮ ಧನ್ಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಪಡೆಯಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.